Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಇದ್ದೀರಿ, ಭಯಪಡಬೇಡ್ರಿ. ಕರ್ತನು ನಿಮ್ಮನ್ನು ಬಲಪಡಿಸ್ತಾನೆ, ಸಂತೈಸ್ತಾನೆ. ಬನ್ನಿ, ಇವತ್ತು ನಾವು ಆರಾಧನೆ ಮಾಡಿದ ನಂತರ ದೇವರ ವಾಕ್ಯಕ್ಕೆ ನಾವು ಹೋಗುವ.
Thank you Father, thank you Lord. ತಂದೆ, ನೀನು ಒಳ್ಳೆಯವನು ಸ್ವಾಮಿ. ನಿನ್ನ ಕೃಪೆಯು ಶಾಶ್ವತವಾದದ್ದು, ನಿನ್ನ ಕರುಣೆಯು ಶಾಶ್ವತವಾದದ್ದು. ಈ ಮುಂಜಾನೆಯ ಸಮಯದಲ್ಲಿ ಸ್ವಾಮಿ, ನಿನ್ನ ವಾಕ್ಯವನ್ನು ನಾವೆಲ್ಲರೂ ಕೇಳುವಾಗ ನಾವು ಸ್ವಲ್ಪ ಹೊತ್ತು ಆರಾಧನೆ ಮಾಡಿ ನಿನ್ನನ್ನು ಸ್ತುತಿಸುವವರಾಗಿದ್ದೇವೆ ಸ್ವಾಮಿ. Thank you Father. ಉನ್ನತನೇ, ನಿನ್ನನ್ನೇ ನಂಬಿ ನಾ ಜೀವಿಸುವೆ. ಮಹೋನ್ನತನೇ, ನಿನ್ನನ್ನೇ ನಂಬಿ ನಾ ಬಾಳುವೆ. ಆರಾಧನೆ, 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 ಆರಾಧನೆ. ಕತ್ತಲೆಯಲ್ಲಿ ಬೆಳಕಾಗಿ ಬಂದು ನನ್ನನ್ನು ನೀ ನಡೆಸಿದೆ. ಇಕ್ಕಟ್ಟಿನಲ್ಲಿ ಸಹಾಯ ತಂದು ನನ್ನನ್ನು ಬಲಪಡಿಸಿದೆ. ಎಬಿನೇಸರೇ, ಎಬಿನೇಸರೇ, ನನ್ನನ್ನು ನಡೆಸಿದೆ. ಆರಾಧನೆ, ಆರಾಧನೆ, ಆರಾಧನೆ. ಕಲ್ವಾರಿಯಲ್ಲಿ ರಕ್ತವ ಚೆಲ್ಲಿ ನನ್ನನ್ನು ನಡೆಸಿದೆ. ಪರಿಶುದ್ಧ ಆತ್ಮವ ನನಗೆ ತಂದು ನಿನ್ ಪ್ರೀತಿಯ ಸುರಿಸಿದೆ. ಎಲ್ರೋಯಿಯೇ, ಎಲ್ರೋಯಿಯೇ, ನನ್ನನು ಕಂಡಿರುವೆ. ಆರಾಧನೆ, ಆರಾಧನೆ, ಆರಾಧನೆ. Alleluia, alleluia, alleluia. ನನ್ನ ತಂದೆ, ನನ್ನ ತಂದೆ, ನನ್ನನು ನಡೆಸಿದೆ. ನನ್ನ ಯೇಸುವೇ, ನನ್ನ ಯೇಸುವೇ, ನನ್ನನು ಕಂಡಿರುವೆ. ನನ್ನ ಕರ್ತನೇ, ನನ್ನ ಕರ್ತನೇ, ನನ್ನನು ನಡೆಸಿದೆ. Thank you, Father.
Okay, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯ ಯೆಶಾಯನ ಗ್ರಂಥ ಐವತ್ತ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನ ಮತ್ತು ಹದಿನಾಲ್ಕನೇ ವಚನ ಕೂಡ ನಾವು ಓದುವ. ಯೆಶಾಯನ ಗ್ರಂಥ Isaiah fifty four thirteen and fourteenth verse. ನಿನ್ನ ಮಕ್ಕಳೆಲ್ಲರೂ ಯೆಹೋವನಿಂದ ಶಿಕ್ಷಿತರಾಗುವರು, ಅವರಿಗೆ ಅಧಿಕ ಸುಕ್ಷೇಮವಾಗುವುದು. ಧರ್ಮವೇ ನಿನಗೆ ಆಧಾರ, ನೀನು ಹಿಂಸೆಗೆ ದೂರವಾಗಿರುವಿ, ನಿನಗೆ ಹೆದರಿಕೆ ಇರುವುದಿಲ್ಲ. ನಾಶನವು ದೂರವಾಗಿರುವುದು, ನಿನ್ನ ಹತ್ತಿರಕ್ಕೆ ಬಾರದು. Praise God. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ನಿನ್ನ ಮಕ್ಕಳೆಲ್ಲರೂ ಯೆಹೋವನಿಂದ ಶಿಕ್ಷಿತರಾಗುವರು. ನಿನ್ನ ಮಕ್ಕಳೆಲ್ಲರೂ ಯೆಹೋವನಿಂದ ಶಿಕ್ಷಿತರಾಗುವರು. ಪ್ರೇರೆ, ನಿಮ್ಮ ಆತ್ಮಿಕ ಮಕ್ಕಳಿರ್ಬೋದು, ಶಾರೀರಿಕ ಮಕ್ಕಳಿರ್ಬೋದು, ಅವರೆಲ್ಲರೂ ದೇವರಿಂದ ಶಿಕ್ಷಿತರಾಗುವರು. ಯೇಸು ಸ್ವಾಮಿ ಪ್ರೀಚ್ ಮಾಡುತ್ತಿರುವಾಗ ಆತನಿಗೆ ಕೆಲವರು ವಿರುದ್ಧ ಮಾತಾಡಿದರು. ಆಗ ಯೇಸು ಸ್ವಾಮಿ ಇದೇ ವಚನವನ್ನು ತೆಗೆದು ಮಾತಾಡ್ತಾನೆ ಆರನೇ ಅಧ್ಯಾಯದಲ್ಲಿ ಯೋಹಾನ ಸುವಾರ್ತೆಯಲ್ಲಿ six chapter forty four and forty five. ನನ್ನನ್ನು ಕಳಿಸಿಕೊಟ್ಟಂಥ ತಂದೆಯು ಎಳೆದ ಹೊರತು ಯಾವನೂ ನನ್ನ ಬಳಿಗೆ ಬರಲಾರನು ಮತ್ತು ನಾನು ಅವನನ್ನು ಕಡೇ ದಿನದಲ್ಲಿ ಎಬ್ಬಿಸುವೆನು. ಅವರೆಲ್ಲರೂ ದೇವರಿಂದ ಶಿಕ್ಷಿತರಾಗುವರು ಎಂದು ಪ್ರವಾದಿಗಳ ಗ್ರಂಥದಲ್ಲಿ ಬರೆದಿದೆ. ತಂದೆಯಿಂದ ಕೇಳಿ ಕಲಿತವರೆಲ್ಲರೂ ನನ್ನ ಬಳಿಗೆ ಬರುತ್ತಾರೆ. Praise God. ನಿನ್ನ ಮಕ್ಕಳೆಲ್ಲರೂ ಯೆಹೋವನಿಂದ ಶಿಕ್ಷಿತರಾಗುವರು. ತಂದೆಯಿಂದ ಕೇಳಿ ಕಲಿತವರು ಎಲ್ಲರೂ ನನ್ನ ಬಳಿಗೆ ಬರುವರು. The question, ತಂದೆಯಿಂದ ಕಲಿಯುವುದು ಹೇಗೆ? ಹೇಗೆ ಅವರು ದೇವರಿಂದ ಕೇಳುವಂಥದ್ದು? ಪ್ರಿಯ, ನಮಗೆ ಯಾವಾಗಲೂ ಗೊತ್ತಿರಲಿ, ನಾವು ಎರಡು ರಲ್ಮಲ್ಲಿದ್ದೇವೆ. ಒಂದು natural realm, another spiritual world. ಕಾಣುವಂಥ ಲೋಕ ಇದೆ, ಕಾಣದ ಲೋಕದಲ್ಲಿ ಇದ್ದೇವೆ ನಾವು. ಕಾಣದ ಲೋಕದಲ್ಲಿ ದೇವರು, ದೇವದೂತರು, ಪವಿತ್ರಾತ್ಮನು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ನೋಡುತ್ತಾನೆ, ಮಾತಾಡುತ್ತಾನೆ ಮಾತಾಡುತ್ತಾನೆ. ಕಾಣದ ಲೋಕದಲ್ಲಿ ಡೀಮನ್ಸ್, ಸೈಟನ್, ದುರಾತ್ಮಗಳು, ವಂಚಿಸುವ ಆತ್ಮಗಳು, ಅವುಗಳು ಕೂಡ ಇವೆ. ಅವುಗಳು ಕೂಡ ಮಾತಾಡುತ್ತವೆ. In the realm of the spirit, ಆತ್ಮಿಕ ಲೋಕದಲ್ಲಿ ದೊಡ್ಡ ಸ್ವರ, ಅವುಗಳು ಸ್ವರದಲ್ಲಿ ಮಾತಾಡುತ್ತವೆ. ಕಾಣುವಂಥ ಲೋಕದಲ್ಲಿ ನಮಗೆ ಇಲ್ಲಿ ಬರುವಂಥದ್ದು ಥಾಟ್ಸ್ಗಳು, ಆಲೋಚನೆಗಳು. ಓಕೆ, ಥಾಟ್ಸ್, ಆಲೋಚನೆ ಅಂತ ಹೇಳ್ತಾರೆ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ನಿನ್ನ ಮಕ್ಕಳೆಲ್ಲರೂ ಯೆಹೋವನಿಂದ ಶಿಕ್ಷಿತರಾಗುವರು, ಅವರಿಗೆ ಅಧಿಕ ಸುಕ್ಷೇಮ. ಅವರು ಸುಕ್ಷೇಮ ಅಂದರೆ ಆರೋಗ್ಯ, ಪ್ರೊಟೆಕ್ಷನ್, ಸೇಫ್ಟಿ ಇರೋದು. ನಿನ್ನ ಮಕ್ಕಳು ಯೆಹೋವನಿಂದ ಶಿಕ್ಷಿಸಲ್ಪಡುವರು. They are not trained by the world. ಅವರು ಲೋಕದಿಂದ ಕಲಿಯುವುದಿಲ್ಲ, ಮಾಡೆಲ್ಗಳಿಂದ ಕಲಿಯುವುದಿಲ್ಲ, ಅವಿಧೇಯರಿಂದ ಅವರು ಕಲಿಯುವುದಿಲ್ಲ, ರಾಂಗ್ ಸಂಗತಿಗಳನ್ನು ಅವರು ಕಲಿಯುವುದಿಲ್ಲ. ಯಾಕೆ ಪ್ರಪಂಚವನ್ನು ನೋಡುತ್ತಿರುವಾಗ ತುಂಬ ಕೆಟ್ಟದಾಗಿದೆ. ಇವತ್ತು ನೀವು ನೋಡುತ್ತೀರಿ, ಇಂಟರ್ನೆಟ್ ಇದೆ, ಮೊಬೈಲ್ಗಳಿವೆ, ಡಿಫ್ರೆಂಟ್ ಪ್ಲ್ಯಾಟ್ಫಾರ್ಮ್ಗಳಿವೆ, ಅಶ್ಲೀಲ ಪ್ಲ್ಯಾಟ್ಫಾರ್ಮ್ಗಳಿವೆ. ಯಾವಾಗಲೂ ನೀವು ನಿಮ್ಮ ಮಕ್ಕಳ ಹಿಂದೆ ಹೋಗಲಿಕ್ಕೆ ಆಗುವುದಿಲ್ಲ. ನಿಮ್ಮ ಮಕ್ಕಳು ಏನು ಮಾಡ್ತಾರೆ, ಎಲ್ಲಿದ್ದಾರೆ, ಯಾವ ರೀತಿ ವರ್ತಿಸ್ತಾರೆ, ತಂದೆ ತಾಯಿಗಳಿಗೆ ಯಾವಾಗಲೂ ಅವರ ಹಿಂದೆ ಹೋಗಲಿಕ್ಕೆ ಆಗೋದಿಲ್ಲ.
ಬಟ್ ನಿಮ್ಮ ಮಕ್ಕಳ ಹಿಂದೆ ಹೋಗುವವನು ಒಬ್ಬ ಇದ್ದಾನೆ, He's the Holy Spirit. ನಿಮ್ಮ ಮಕ್ಕಳ ಹಿಂದೆ ಹೋಗುವವರು ಇದ್ದಾರೆ ದೇವದೂತರು. ನಿಮ್ಮ ಮಕ್ಕಳ ಹಿಂದೆ ಒಬ್ಬ ಇದ್ದಾನೆ, that is Jesus. ಯೇಸು ಸ್ವಾಮಿ ನಿಮ್ಮ ಮಕ್ಕಳೊಟ್ಟಿಗಿದ್ದಾನೆ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತೇನೆ, ನೀನು ದೇವರಿಗೆ ಭಯಪಡುವುದರಿಂದ ನಿನಗೆ ಕೇವಲ ನಿರ್ಭಯ, ನಿನ್ನ ಮಕ್ಕಳಿಗೆ ಆಶ್ರಯ ಇದ್ದೇ ಇರುವಂಥ. ಯಾವಾಗ ನಾವು ಮಕ್ಕಳ ವಿಷಯದಲ್ಲಿ ಭಯಪಡುತ್ತೇವೆ, ಆಗ ನಮ್ಮ ಕಣ್ಣ ಮುಂದೆ ಯಾವುದಕ್ಕೆ ನಾವು ಭಯಪಡುತ್ತೇವೆ ಅದು ನಮ್ಮ ಮುಂದೆ ಬರುತ್ತದೆ. ನೀವು ಯಾವುದಕ್ಕೆ ಭಯಪಡುತ್ತೀರಿ, ಅದೇ ರೀತಿ ರಾಂಗ್ ಸಂಗತಿಗಳು ಫಿಯರ್ನ ಮೂಲಕ ಮ್ಯಾನಿಫೆಸ್ಟ್ ಆಗಿ ರಾಂಗ್ ಸಂಗತಿಗಳು ಕನೆಕ್ಟ್ ಆಗುತ್ತವೆ. ಯಾವಾಗ ನೀವು ನಂಬಿಕೆಯಲ್ಲಿ ಇರುತ್ತೀರಿ, the Spirit of God is activating, kingdom is activating through you. ಆಗ ದೇವರು ಸರಿಯಾದ ವ್ಯಕ್ತಿಗಳು ಸರಿಯಾದ ಸಮಯದಲ್ಲಿ ಸರಿಯಾದ ಉದ್ದೇಶಕ್ಕೆ ದೇವರು ಅವರಿಗೆ ಕನೆಕ್ಟ್ ಮಾಡುತ್ತಾನೆ ಮತ್ತು ನಿಮ್ಮ ಮಕ್ಕಳು ಅವರು ದೇವರಿಂದ ಶಿಕ್ಷಿತರಾಗುತ್ತಾರೆ. ರೈಟ್ ವ್ಯಕ್ತಿಗಳನ್ನು ದೇವರು ಕಳಿಸಿ ಅವರು ಶಿಕ್ಷಿಸ್ತಾನೆ, ಅವರು ಪರಲೋಕ ಟ್ರೈನ್ ಮಾಡುತ್ತಾನೆ. ಸಡನ್ಲಿ ಕೆಲವರು ಹೇಳುವುದಂತೂ, ನನ್ನ ಮಕ್ಕಳು ಸರಿ ಇದ್ದರು, ಸಡನ್ಲಿ ಆತನು ಚೇಂಜ್ ಆದ. ನನ್ನ ಗಂಡ ಸರಿ ಇದ್ದ ಇಷ್ಟು ವರ್ಷ, ಸಡನ್ಲಿ ಚೇಂಜ್ ಆದ. ನನ್ನ ಹೆಂಡತಿ ಬಹಳ ಒಳ್ಳೆಯವಳು, ಒಳ್ಳೆಯವಳಾಗಿದ್ದಳು, ಆಕೆ ಸಡನ್ಲಿ ಚೇಂಜ್ ಆದಳು. ನಿಮ್ಮ ಮಕ್ಕಳ ವಿಷಯದಲ್ಲಿ, ನಿಮ್ಮ ದಾಂಪತ್ಯ ವಿಷಯದಲ್ಲಿ, ನಿಮ್ಮ ರಿಲೇಷನ್ಶಿಪ್ ವಿಷಯದಲ್ಲಿ, ನಿಮ್ಮ ಕುಟುಂಬದ ವಿಷಯದಲ್ಲಿ ಯಾವಾಗಲೂ ಆತನನ್ನು ಟ್ರಸ್ಟ್ ಮಾಡಿ. ಓಕೆ, ಯಾವಾಗ ನೀವು ಆತನನ್ನು ಟ್ರಸ್ಟ್ ಮಾಡುತ್ತೀರಿ, ಆತನ ಮೇಲೆ ನಂಬಿಕೆ ಇಡುತ್ತೀರಿ, ದೇವರು ಯಾವಾಗಲೂ ಅವರ ಬಳಿಗೆ ತನ್ನ ವ್ಯಕ್ತಿಗಳನ್ನು ಕಳಿಸ್ತಾನೆ. ಅವರು ದೇವರಿಂದ ಶಿಕ್ಷಿತರಾಗುತ್ತಾರೆ, ಅವರು ದೇವರಿಂದ ಎಳೆಯಲ್ಪಡುತ್ತಾರೆ. ಅದಕ್ಕೋಸ್ಕರ ಯೇಸು ಸ್ವಾಮಿ ಹೇಳಿದ, ನನ್ನ ತಂದೆಯು ಸೆಳೆಯದೆ ಹೊರತು ಯಾರು ನನ್ನ ಬಳಿಗೆ ಬರುವುದಿಲ್ಲ. ನಿನ್ನ ಮಕ್ಕಳಿಗೆ ಎಲ್ಲರೂ ತಂದೆಯಿಂದ ಕಲಿಯುವವರು ಎಂದು ಪ್ರವಾದಿಗಳ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಯೇಸು ಸ್ವಾಮಿ ಹೇಳ್ತಾನೆ. ಯೇಸು ಸ್ವಾಮಿ ಕೂಡ ಆತನು ಹಂಡ್ರೆಡ್ ಪರ್ಸೆಂಟ್ ಮನುಷ್ಯನಾಗಿ ಲೋಕದಲ್ಲಿದ್ದ. ಆತನು ಕೂಡ ಬೈಬಲ್ ವಾಕ್ಯಗಳನ್ನೇ ಕೋಟ್ ಮಾಡ್ತಿದ್ದ. ಯೆಶಾಯನ ಬರೆದ ಗ್ರಂಥದಲ್ಲಿ ಐವತ್ತ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನವನ್ನು ಹಿಡಿದು ಇಲ್ಲಿ ಆತನು ಮಾತಾಡುತ್ತಾನೆ. ಇದೇ ಚಾಪ್ಟರಲ್ಲಿ ನಾವು ಅನೇಕ ಸಂಗತಿಗಳನ್ನು ನೋಡ್ತೇವೆ. ನಾನೇ ಪರಲೋಕದಿಂದ ಬಂದ ರೊಟ್ಟಿ, ನನ್ನನ್ನು ತಿನ್ನುವವನು ಆತನು ಬದುಕುತ್ತಾನೆ. ನನ್ನ ಮಾಂಸವನ್ನು ತಿನ್ನದಿದ್ದರೆ, ನನ್ನ ರಕ್ತವನ್ನು ಕುಡಿಯದಿದ್ದರೆ ನಿಮ್ಮಲ್ಲಿ ಜೀವ ಇಲ್ಲ ಅಂತ ಇದೇ ಚಾಪ್ಟರಲ್ಲಿ ಮಾತಾಡುತ್ತಾನೆ. ಒಂದು ಕಡೆಯಲ್ಲಿ ಇದೇ ಚಾಪ್ಟರಲ್ಲಿ, ಇದೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ದೇವರಿಗೆ ಮೆಚ್ಚುಗೆ ಆಗುವ ಕೆಲಸಗಳನ್ನು ನಾವು ಏನು ಮಾಡಬೇಕು? ಹಾಗೆ ಯೇಸು ಹೇಳ್ತಾನೆ, ದೇವರು ಮೆಚ್ಚುವ ಕೆಲಸ ಏನಂತ ಹೇಳಿದ್ರೆ ಆತನು ಕಳಿಸಿದವನು ನಂಬಬೇಕು. ಏನು ಮಾಡಲಿಕ್ಕಿಲ್ಲ, ನಂಬಬೇಕು. ಎಲ್ಲನೂ ಆತನು ಮಾಡಿದ, ನೀನು ನಂಬಬೇಕು.
ಅದೇ ದೇವರಿಗೆ ಮೆಚ್ಚುಗೆ ಆಗ್ತದೆ. ನಿನ್ನ ಸ್ವಂತ ಬಲ, ನಿನ್ನ ಸ್ವಂತ ಸಾಮರ್ಥ್ಯ, ನಿನ್ನ ಸ್ವಂತ ಶಕ್ತಿಯ ಮೇಲೆ ನೀನು ನಂಬುವುದಲ್ಲ, ನೀನು ಆತನ ಮೇಲೆ ನಂಬುವುದು. ಪ್ರಿಯರೇ, ನಿಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ಈಗ ಎಕ್ಸಾಮ್ ಬರ್ತಾ ಇದೆ, P U C, high school ಅಥವಾ ಡಿಫ್ರೆಂಟ್ ಯಾವ ಸಬ್ಜೆಕ್ಟಲ್ಲಿ ಅವರಿದ್ದಾರೆ, ಎಕ್ಸಾಮ್ ಬರ್ತಾ ಇದೆ. ಮಕ್ಕಳ ವಿಷಯದಲ್ಲಿ ಭಯ ಪಡಬೇಡ್ರಿ. ನಿನ್ನ ಮಕ್ಕಳಿಗೆ ಅಧಿಕ ಸುಕ್ಷೇಮವಿರುವುದು. ನಿನ್ನ ಮಕ್ಕಳು ಯೆಹೋವನಿಂದ ಶಿಕ್ಷಿಸಲ್ಪಡೋರು. ನಿನ್ನ ಮಕ್ಕಳು ಟಾಪರ್ ಆಗಿರುತ್ತಾರೆ, ನಿಮ್ಮ ಮಕ್ಕಳು ಎಕ್ಸಲೆಂಟ್ ಆಗಿರುತ್ತಾರೆ. ಯಾವಾಗಲೂ ಹೇಳ್ರಿ, ನನ್ನ ಮಕ್ಕಳು ದೇವರಿಂದ ಶಿಕ್ಷಿಸಲ್ಪಡುತ್ತಾರೆ, ನನ್ನ ಮಕ್ಕಳಿಗೆ ಅಧಿಕ ಸುಕ್ಷೇಮವಿರುವುದು, ನನ್ನ ಮಕ್ಕಳು ಸ್ಕೂಲಿಗೆ ಹೋಗುವಾಗ ಬರುವಾಗ ಅವರಿಗೆ ಶುಭ ಉಂಟಾಗುವುದು. ಅಟ್ಲೀಸ್ಟ್ ಸ್ವಲ್ಪ ಹೊತ್ತು ಬೆಳಿಗ್ಗೆ ಎದ್ದುಕೊಂಡು ದೇವರ ಸನ್ನಿಧಾನದಲ್ಲಿ ಸಮಯ ಕಳೆಯಿರಿ. ಬೆಳಿಗ್ಗೆ ಎದ್ದ ಕೂಡಲೇ ವಾಟ್ಸಪ್ ಮೆಸೇಜ್ಗಳನ್ನು ನೋಡಬೇಡ್ರಿ, ಯಾರದ್ದು ಮೆಸೇಜ್ ಬಂದೆ, ಏನಾಗಿದೆ. ಬೆಳಿಗ್ಗೆ ಎದ್ದ ಕೂಡಲೇ ಯೂಟ್ಯೂಬ್ ರೀಲ್ಸ್ಗಳನ್ನು ನೋಡುವವರಿದ್ದಾರೆ. ಬೆಳಿಗ್ಗೆ ಎದ್ದ ಕೂಡಲೇ ಒಂದು ಅರ್ಧ ಗಂಟೆ ಮೊಬೈಲ್ ನೋಡಿ, ಯೂಟ್ಯೂಬ್ ನೋಡಿ, ರೀಲ್ಸ್ ನೋಡಿ, ಮೆಸೇಜ್ಗಳನ್ನು ನೋಡಿ, ಮತ್ತು ಪ್ರಾರ್ಥನೆ ಮಾಡಲಿಕ್ಕೆ ಸಮಯ ಇಲ್ಲ. ಎಷ್ಟೋ ಮಂದಿ ಅವರು ಬಾರ್ನ್ ಅಗೇನ್ ಆಗಿದ್ದಾರೆ, ಯೇಸುವನ್ನು ಅಂಗೀಕಾರ ಮಾಡಿದ್ದಾರೆ, ವಿಶ್ವ ಸಭೆಗೆ ಹೋಗ್ತಾರೆ, ಆತ್ಮಿಕ ಸಭೆಗೆ ಹೋಗ್ತಾರೆ, ಅಥವಾ ಎವ್ರಿ ಡೇ ಅವರ ವಾಕ್ಯವನ್ನು ಕೇಳ್ತಾರೆ. ಬಟ್ ಪರ್ಸನಲ್ ರಿಲೇಷನ್ಶಿಪ್ಪನ್ನು ದೇವರೊಟ್ಟಿಗೆ ಅವರಿಟ್ಟು ಮೆಡಿಟೇಟ್ ಮಾಡೋದಿಲ್ಲ. ಅವರು ಪ್ರಾರ್ಥನೆ ಮಾಡಲಿಕ್ಕೆ ಅವರಿಗೆ ಸಮಯ ಇಲ್ಲ. ನೀವು ಪ್ರಾರ್ಥನೆ ಮಾಡುತ್ತಿರುವಾಗ ಎಂಥ ಪರಿಸ್ಥಿತಿಗಳನ್ನು ನೀವು ಎದುರಿಸ್ತೀರಿ. ನೀವು ಪ್ರಾರ್ಥನೆ ಮಾಡಿದರೆ ದೇವದೂತರನ್ನು ನಿಮ್ಮ ಮಕ್ಕಳ ಮುಂದೆ ನೀವು ಕಳಿಸ್ತೀರಿ. ನೀವು ಪ್ರಾರ್ಥನೆ ಮಾಡಿದಾಗ ದೇವರ ಆತ್ಮನು ನಿಮ್ಮ ಮಕ್ಕಳಿಗೆ ಗೈಡ್ ಮಾಡುತ್ತಾನೆ, ಲೀಡ್ ಮಾಡುತ್ತಾನೆ. ಅವ್ರ ಎಕ್ಸಾಮ್ ಹಾಲಲ್ಲಿ ಕೂತ್ಕೊಳ್ಳುವಾಗ, ನೀವು ಪ್ರಾರ್ಥನೆ ಮಾಡುವಾಗ ನಿಮ್ಮ ಮಕ್ಕಳಿಗೆ ಅವರು ಕಲಿತ ಸಂಗತಿಗಳನ್ನು ಪವಿತ್ರಾತ್ಮನವರಿಗೆ ನೆನಪಿಗೆ ತರುತ್ತಾನೆ. ಯೇಸು ಸ್ವಾಮಿ ಹೇಳಿದ ರೈಟ್, ಆ ಸಹಾಯಕನು ತಂದೆ ಕಳಿಸುವ ಆ ಸಹಾಯಕನು ಬಂದ ನಂತರ ಆತನು ನಿಮಗೆ ಉಪದೇಶಿಸಿ ನಾನು ಹೇಳಿದನ್ನೆಲ್ಲವನ್ನು ನಿಮ್ಮ ನೆನಪಿಗೆ ತರುವನು. ಯೋಹಾನ ಸುವಾರ್ತೆಯಲ್ಲಿ ಹದಿನಾಲ್ಕನೇ ಇಪ್ಪತ್ತಾರು ಆರನೇ ವಚನದಲ್ಲಿ ಆತನು ಎಲ್ಲವನ್ನು ನಿಮ್ಮ ನೆನಪಿಗೆ ತರುತ್ತಾನೆ. ಪವಿತ್ರಾತ್ಮ ನಿಮ್ಮ ನೆನಪಿಗೆ ತರುತ್ತಾನೆ, ನಿಮ್ಮ ಮಕ್ಕಳಿಗೆ ಕಲಿತ ಸಂಗತಿ ನೆನಪಿಗೆ ತರುತ್ತಾನೆ. ನೀವು ತಂದೆ ತಾಯಿಗಳು ಭಯಪಡಬೇಡ್ರಿ. ಮಕ್ಕಳು ಕೂಡ ಎಕ್ಸಾಮ್ ಬರುವಾಗ ಹೇಳಿರಿ, ನಾವು ದೇವರಿಂದ ಶಿಕ್ಷಿತರಾಗಿದ್ದೇವೆ, ನಾವು ದೇವರಿಂದ ಕೇಳುತ್ತೇವೆ. ಅದಕ್ಕೆ ಯೇಸು ತಂದೆಯಿಂದ ಕೇಳಿ ಕಲಿತವರೆಲ್ಲರೂ ನನ್ನ ಬಳಿಗೆ ಬರುತ್ತಾರೆ. Always train yourself to the voice of God. Voice ಅಂತ ಹೇಳಿದ್ರೆ ನಿಮಗೆ ಸೌಂಡ್ ಕೇಳಬೇಕಾಗಿಲ್ಲ. The good thoughts, realm of the ಸ್ಪಿರಿಟಲ್ಲಿ ನಿಮಗೆ ವಾಯ್ಸ್ ಇರ್ಬೋದು, ಬಟ್ ಇಲ್ಲಿ ಗುಡ್ ಥಾಟ್ಗಳು ಬರುತ್ತವೆ. That means God is speaking to you. ನೀವು ದಾರಿಯಲ್ಲಿ ಹೋಗುವಾಗ, ಮನೆಯಲ್ಲಿ ಕೂತ್ಕೊಳ್ಳುವಾಗ ಸಡನ್ಲಿ ನಿಮಗೆ ಬೋಧನೆಯಲ್ಲಿ ಕೇಳಿದ ಜಯದ ವಾಕ್ಯ ಅಥವಾ ಯಾವುದೇ ಒಂದು ದೇವ ಸೇವಕನ, ನೀವು ಸಭೆಗೆ ಹೋಗ್ತೀರಿ, ನಿಮ್ಮ ಪಾಲಕರ ಮುಖಾಂತರ ನೀವು ಕೇಳಿದ ವಾಕ್ಯವನ್ನು ಸಡನ್ಲಿ ಬಸ್ಸಲ್ಲಿರುವಾಗ ಪರಿಸ್ಥಿತಿಗೆ ನಿಮಗೆ ನೆನಪಿಗೆ ಬರ್ತಾ ಇದೆ ಅಂತ ಹೇಳಿದರೆ, that is Holy Spirit speaking to you. ಪವಿತ್ರಾತ್ಮನು ನಿಮ್ಮ ನೆನಪಿಗೆ ತರುವುದಂದರೆ ಪವಿತ್ರಾತ್ಮ ನಿಮ್ಮ ಹತ್ರ ಮಾತಾಡುತ್ತಾನೆ. ನಿಮಗೆ ದೊಡ್ಡ ವಾಯ್ಸ್ ಕೇಳಬೇಕಾಗಿಲ್ಲ.
ನಮ್ಮ ಆಲೋಚನೆ ಬೇರೆ, ದೇವರ ಆಲೋಚನೆ ಬೇರೆ. ದೇವರು ಮಾತಾಡುವ ಒಂದು ರೀತಿ ಇದೆ. ಆತನು ಕನಸುಗಳ ಮುಖಾಂತರ ಮಾತಾಡುತ್ತಾನೆ, ಹೇಗೂ ಮಾತಾಡ್ತಾನೆ. ಸ್ಟಿಲ್ ಸ್ಮಾಲ್ ವಾಯ್ಸ್ ಅದರಲ್ಲಿ ಕೂಡ ಮಾತಾಡ್ಬೋದು. ಬಟ್ ಪವಿತ್ರಾತ್ಮನು ಮಾತಾಡುವ ಒಂದು ರೀತಿ ಇದೆ. ಏನು? ಯೇಸು ಸ್ವಾಮಿ ಹೇಳಿದ, ನಾನು ಹೇಳಿದ ಸಂಗತಿಗಳು ನಿಮ್ಮ ನೆನಪಿಗೆ ತರೋದಂತ ಹೇಳಿದರೆ ಆತನು ಮಾತಾಡೋದು. ನೀವು ಎಕ್ಸಾಮ್ ಹಾಲಲ್ಲಿ ಕೂತ್ಕೊಳ್ಳುವಾಗ ಆತ ನಿಮಗೆ ಬೋಧಕನಾಗಿ ಮಾತಾಡುತ್ತಾನೆ. That means ನಿಮಗೆ ಒಳ್ಳೆ ಆಲೋಚನೆ ಬರುತ್ತದೆ. Learn to give first place to God. ದಾವೀದನು ಹೇಳ್ತಾನೆ, ನಾನು ನನ್ನ ಯೆಹೋವನನ್ನು ಯಾವಾಗಲೂ ನನ್ನ ಮುಂದೆ ಇಟ್ಟಿದ್ದೇನೆ. That means ಆತನಿಗೆ ನಾನು ಪ್ರಥಮ ಸ್ಥಾನ ಕೊಟ್ಟಿದ್ದೇನೆ. ಆತ ನನಗೆ ಆಲೋಚನೆಗಳನ್ನು ಹೇಳಿಕೊಡುವನಾಗಿದ್ದಾನೆ. ಆತ ನನ್ನ ಬಲಗಡೆಯಲ್ಲಿರುವುದರಿಂದ ನಾನು ಎಂದು ಕದಲುವುದಿಲ್ಲ, ನಾನು ದೃಢವಾಗಿರುತ್ತೇನೆ. What a statement. ನಾನು ಯಾವಾಗಲೂ ದೃಢವಾಗಿರುತ್ತೇನೆ, ನಾನು ಯಾವಾಗಲೂ ಬೋಲ್ಡ್ ಆಗಿರುತ್ತೇನೆ. ಪ್ರೇರೆ, ನೀವು ನಿಮ್ಮ ಮಕ್ಕಳ ವಿಷಯದಲ್ಲಿ ಭಯಪಡಬೇಡ್ರಿ. ಈ ಸಂದರ್ಭದಲ್ಲಿ ಎಕ್ಸಾಮ್ ಇರುವಾಗ ಅವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿ, ಪ್ರಾರ್ಥನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡಿ, ವಾಕ್ಯವನ್ನು ಕೇಳಿ. ವಾಕ್ಯವನ್ನು ಕೇಳಿದ ವ್ಯಕ್ತಿ ಆತನು ಬಡ್ಡಾಗಿರುವುದಿಲ್ಲ, ಆತನು ಬುದ್ಧಿವಂತನಾಗಿರುತ್ತಾನೆ. ಯಾವಾಗಲೂ ಮಾತಾಡಬೇಡ್ರಿ, ಓ ಸ್ಕೂಲಿಗೆ ಹೋಗ್ತಾರೆ, ತಪ್ಪಾದ ಮಕ್ಕಳಿಂದ ನನ್ನ ಮಕ್ಕಳು ಟ್ರೈನ್ ಆಗ್ತಾರೆ. ನೋ, ಯಾವಾಗಲೂ ಈ ವಚನವನ್ನು ಹೇಳ್ರಿ, ನನ್ನ ಮಕ್ಕಳಿಗೆ ಅಧಿಕ ಸೂಕ್ಷ್ಮವಿದೆ, ನನ್ನ ಮಕ್ಕಳು ಆರೋಗ್ಯದಲ್ಲಿರ್ತಾರೆ, ಎಕ್ಸಾಮಿಗೆ ಹೋಗುವಾಗ ಅವರು ಸಿಕ್ಕ ಬೀಳುವುದಿಲ್ಲ, ಎಕ್ಸಾಮ್ ಹಾಲಲ್ಲಿ ಕೂತ್ಕೊಳ್ಳುವಾಗ ಅವರು ಭಯ ಪಡೋದಿಲ್ಲ. ಒಂದು ರೀತಿಯ ಭಯ ಭಯ ನಾನು ಮೊದಲು ಪ್ರೀಚ್ ಮಾಡಿದ್ದೇನೆ, ಫಿಯರ್ is A spirit. ಭಯ ಎಂಬುವಂಥದ್ದು ಅದು ಆತ್ಮ, it's A spirit. ದೇವರು ನಮಗೆ ಕೊಟ್ಟ ಆತ್ಮ ಬಲ, ಪ್ರೀತಿ, ಶಿಕ್ಷಣದ ಆತ್ಮ ಹೊರತು ಅದು ಹೇಡಿತನದ ಆತ್ಮ ಅಲ್ಲ. ಅದರಿಂದ ಭಯ ಪಡಬೇಡ್ರಿ, ಧೈರ್ಯವಾಗಿ ನಿಲ್ಲಿರಿ. ದೇವರಿಗೆ ನಿಮ್ಮ ಜೀವಿತದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಡ್ರಿ. ಆತನು ನಿಮಗೆ ನಡೆಸ್ತಾನೆ, ಗೈಡ್ ಮಾಡುತ್ತಾನೆ, ನಿಮ್ಮನ್ನು ಕೇರ್ ಮಾಡುತ್ತಾನೆ. He is the spirit of counsel. Okay, ಪವಿತ್ರಾತ್ಮನು ಆತನ ಅನೇಕ ಕ್ಯಾರೆಕ್ಟರ್ಗಳಿವೆ. He is the spirit of wisdom, knowledge, understanding. He is the spirit of peace, spirit of joy, spirit of love, boldness and comfort. ಆತನು ಸಂತೈಸುವ ಆತ್ಮ. ನಿಮ್ಮ ತಂದೆ ತಾಯಿಗಳು, ಲೆಕ್ಚರರ್ಗಳು, ಟೀಚರ್ಗಳು ನಿಮಗೆ ಎಷ್ಟೇ ಕಲಿಸ್ಬೋದು, ಬಟ್ ನೀವೇನೆಲ್ಲ ಕಲಿತಿದ್ದೀರಿ ಅದೆಲ್ಲವನ್ನು ನೆನಪಿಗೆ ತರುವ ಆತನು ಪವಿತ್ರ ಆತ್ಮನು. ಯಾವಾಗ ನೀವು ಭಯ ಪಡುತ್ತೀರಿ ಆಗ ಆತನಿಗೆ ನೀವು ಡೋರ್ ಬಂದ್ ಮಾಡುತ್ತೀರಿ. ದೇವರು ನಿಮಗೆ ಕೊಟ್ಟಂಥ ಆತ್ಮ ಯಾವಾಗಲೂ ಗೊತ್ತಿರಲಿ, ಬಲ, ಪ್ರೀತಿ, ಸ್ವಸ್ಥ ಬುದ್ಧಿ ಆತ್ಮ, ಅದು ಹೇಡಿತನದ ಆತ್ಮ ಅಲ್ಲ. ಈಗ ಎಕ್ಸಾಮಿಗೆ ನೀವು ಪ್ರಿಪೇರ್ ಮಾಡುತ್ತಿರುವಾಗ ಓದಿರಿ. ಕೆಲವರು ಮಕ್ಕಳು ಓದುವುದಿಲ್ಲ, ನನಗೆ ಸ್ವಲ್ಪ ಸಹ ನೆನಪುಗಳು ಉಳಿಯುವುದಿಲ್ಲ ಅಂತ ಓದುವುದಿಲ್ಲ. ನೀವು ಓದದಿದ್ದರೆ ಏನಂತ ಅವನು ನೆನಪಿಗೆ ತರಲಿ, ರೈಟ್? ನೀವು ಓದುವುದೇ ಇಲ್ಲ, ಓಕೆ, ಓದಲಿಕ್ಕೆ ಸಮಯ ಕೊಡುವುದಿಲ್ಲ, ನೀವೇನು ಸ್ಟಡಿ ಮಾಡ್ತಾ ಇದ್ದೀರಿ ಓದುವುದಿಲ್ಲ ಅಂತ ಹೇಳಿದರೆ ಪವಿತ್ರಾತ್ಮನಿದ್ದಾನೆ, ಎಲ್ಲ ನೆನಪಿಗೆ ತರ. ಏನಂತ ನೆನಪಿಗೆ ತರಲಿ? ಅವನು ನೆನಪಿಗೆ ತರುವಂಥದ್ದು ನೀವು ಓದಿದ್ದನ್ನು, ನೀವು ಸ್ಕೂಲಲ್ಲಿ ಕ್ಲಾಸ್ ರೂಮಲ್ಲಿ ಕೇಳಿದ್ದನ್ನು ಆತನು ನಿಮ್ಮ ನೆನಪಿಗೆ ತರುತ್ತಾನೆ. ಓಕೆ, ಅವರು ಮಾತಾಡಿದ್ದು, ಟೀಚರ್ಗಳು, ಲೆಕ್ಚರ್ಗಳು, ಪ್ರೊಫೆಸರ್ಗಳು ನಿಮಗೆ ಮಾತಾಡಿದ್ದು ಅದು ಅಂಡರ್ಸ್ಟ್ಯಾಂಡಿಂಗ್ ಮಾಡುವ ಆತನು ಪವಿತ್ರ ಆತ್ಮ. ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳುವಾಗಲೂ you welcome the help of the Holy Spirit. ಪವಿತ್ರಾತ್ಮನ ಸಹಾಯವನ್ನು welcome ಮಾಡಿರಿ, ಕರೆಯಿರಿ. I thank you Holy Spirit, you are guiding me, leading me, ನನ್ನನ್ನು ನಡೆಸ್ತಿ, ಅದಕ್ಕೋಸ್ಕರ ಸ್ತೋತ್ರ. I believe your work in my life. ನಿನ್ನ ಕೆಲಸವನ್ನು ನನ್ನ ಜೀವಿತದಲ್ಲಿ ನಾನು ನಂಬುತ್ತೇನೆ. ನಾನು ಹೇಳ್ತೇನೆ, ನಿಮ್ಮ ಟೀಚರ್ಗಳು, ಲೆಕ್ಚರ್ಗಳು ಕಲಿಸಿದ್ದು ನಿಮಗೆ ಕ್ಲಿಯರ್ ಅರ್ಥ ಆಗ್ತದೆ. ಓಕೆ, ಮತ್ತು ಎಕ್ಸಾಮಲ್ಲಿ ಕೂತ್ಕೊಳ್ಳುವಾಗ ಪವಿತ್ರಾತ್ಮ ನೀವು ಕಲಿತ ಎಲ್ಲ ಸಂಗತಿಗಳನ್ನು ನಿಮ್ಮ ನೆನಪಿಗೆ ತರುತ್ತಾನೆ. ಅದರಿಂದ ಪ್ರಿಯರೇ, ಯೆಶಾಯ ಐವತ್ನಾಲ್ಕು ಹದಿಮೂರರಲ್ಲಿ ನಿನ್ನ ಮಕ್ಕಳು ಯೆಹೋವನಿಂದ ಶಿಕ್ಷಿಸಲ್ಪಡುವರು, ಅವರಿಗೆ ಅಧಿಕ ಸುಕ್ಷೇಮವಿರುವುದು. ನೆಕ್ಸ್ಟ್ ವಾಕ್ಯ ಹೇಳ್ತದೆ, ಧರ್ಮವೇ ನಿನಗೆ ಆಧಾರ, ನಿನ್ನ ಹಿಂಸೆಗೆ ದೂರವಾಗಿರು, ನಿನಗೆ ಹೆದರಿಕೆ ಇರುವುದಿಲ್ಲ. You will never fear. ಬೇಕಾದ್ರೆ ನಾವು ಆ ವಚನವನ್ನು ಪುನಃ ನಾವು ಓದ್ತೇನೆ. ಯೆಶಾಯನ ಗ್ರಂಥ ಐವತ್ನಾಲ್ಕು ಹದಿನಾಲ್ಕು. ಓಕೆ, ಹದಿನಾಲ್ಕಲ್ಲಿ ಮುಂದೆ ಇದೆ, ಧರ್ಮವೇ ನಿನಗೆ ಆದ. ಧರ್ಮ ಅಂತ ಹೇಳಿದರೆ ನೀತಿ, the righteousness. ಧರ್ಮವೇ ನಿನಗೆ ಆಧಾರ. ಅದು ನಮ್ಮ ನೀತಿಯಲ್ಲ, ಅದು ನಮ್ಮ ನೀತಿಯಲ್ಲ, ಅದು ದೇವರ ನೀತಿ. ರೈಟ್ ಸ್ಟ್ಯಾಂಡ್ ವಿತ್ ಗಾಡ್, ದೇವರ ಮುಂದೆ ನಿಲ್ಲುವಂಥ ಹಕ್ಕು. ಇವತ್ತು ಯೇಸು ಕ್ರಿಸ್ತನು ತನ್ನ ನೀತಿಯನ್ನು ನಮಗೆ ವರವಾಗಿ ಕೊಟ್ಟಿದ್ದಾನೆ. It's A gift. ಧರ್ಮವೇ ನಿನಗೆ ಆಧಾರ, ನೀನು ಹಿಂಸೆಗೆ ದೂರವಾಗಿರು. ಹಿಂಸೆ, ಹಿಂಸಕ ಪ ಹಿಂಸೆ ಪಡಿಸುವ ಆತನು ದುರಾತ್ಮ. ಹಿಂಸೆ ಮನುಷ್ಯರಿಂದ ಬರುವುದಲ್ಲ, ಹಿಂಸೆಗೆ ಮೂಲ ದುರಾತ್ಮಗಳು. ಅವು ಮನುಷ್ಯರನ್ನು ಉಪಯೋಗಿಸುವಂಥದ್ದು ಹಿಂಸೆ ಪಡಿಸಲಿಕ್ಕೆ. ಯೇಸು ಸ್ವಾಮಿ ಕಲ್ವಾರಿ ಕ್ರೂಜೆಯಲ್ಲಿ ಸಾಯುತ್ತಿರುವಾಗ ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ತಂದೆ ಅವರು ಏನು ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ, ಅವರನ್ನು ಕ್ಷಮಿಸು. ಅವರು ಯಾರ ಕಂಟ್ರೋಲಲ್ಲಿ ಇದ್ದುಕೊಂಡು ಇದನ್ನು ಮಾಡ್ತಾರಂತ ಅವ್ರಿಗೆ ಗೊತ್ತಿಲ್ಲ, ಅವ್ರನ್ನ ಕ್ಷಮಿಸು. ರೈಟ್, ದೇವರ ವಾಕ್ಯ ಹೇಳ್ತೆ, ಅವ್ರನ್ನ ಕ್ಷಮಿಸು, ಫರ್ಗಿವ್ ದೆಮ್. ಓಕೆ, ಇಲ್ಲಿ ಧರ್ಮವೇ ನಿನಗೆ ಆಧಾರ, ನೀನು ಹಿಂಸೆಗೆ ದೂರವಾಗಿರುವಿ, ನಿನಗೆ ಹೆದರಿಕೆ ಇರುವುದಿಲ್ಲ. ದೇವರು ನಮಗೆ ಕೊಟ್ಟಂಥ ಆತ್ಮ, ಬಲ, ಪ್ರೀತಿ, ಅದು ಹೇಡಿತನದ ಆತ್ಮ. ನಿನಗೆ ಹೆದರಿಕೆ ಇರುವುದಿಲ್ಲ.
ನಾಶನವು ದೂರವಾಗಿರುವುದು, ನಿನ್ನ ಹತ್ತಿರಕ್ಕೆ ಬಾರದು. That means ಉಪದ್ರವವು, ಕೆಡುಕನು ನಿನ್ನ ಹತ್ತಿರ ಬರುವುದಿಲ್ಲ. You are surrounded by angels, surrounded by favour. ನಿನ್ನ ಸುತ್ತಲೂ ದೇವದೂತರಿದ್ದಾರೆ. ಯಾವಾಗ ಈ ವಚನವನ್ನು ನೀವು ನಂಬುತ್ತೀರಿ, ಆ ಸತ್ಯವೇ ನಿಮಗೆ ಕೇಡಿಯವು ಗುರಾಣಿಯಾಗಿ ನಿಲ್ಲುತ್ತದೆ. ಆತನ ಸತ್ಯತೆಯೇ ನಿನಗೆ ಕೇಡಿಯ ಗುರಾಣಿಯಾಗಿ ನಿಲ್ಲುತ್ತದೆ. In the realm of the ಸ್ಪಿರಿಟಲ್ಲಿ ಅದು ನಿಮಗೆ ಗುರಾಣಿಯಾಗಿ ಹಿಡಿಯುತ್ತದೆ. ಬೈಬಲಲ್ಲಿ ಹೇಳಲ್ಪಟ್ಟಿದೆಯಾ, ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದುಕೊಳ್ಳಿರಿ, ಆಗ ನೀವು ಕೆಡುಕನ ಅಗ್ನಿಬಾಣಗಳನ್ನು ಆರಿಸುವುದಕ್ಕೆ ನೀವು ಶಕ್ತರಾಗುತ್ತೀರಿ. Praise God. ಅದರಿಂದ ಸಂತೋಷ ಪಡ್ರಿ. ಈ ವಚನ ಯೆಶಾಯನ ಗ್ರಂಥದಲ್ಲಿ ಪ್ರವಾದನ ವಚನ ಏನು ಬರೆಯಲ್ಪಟ್ಟಿದೆ ಅದು ಕ್ರಿಸ್ತನಲ್ಲಿ ನೆರವೇರಿದೆ. ಎಸ್ ಮತ್ತು ಅಮೇನ್ ಆಗಿದೆ. ಯೇಸು ಸ್ವಾಮಿ ಸ್ವತಃ ಹೇಳಿದ, ನನ್ನ ತಂದೆಯು ಸೆಳೆಯದೆ ಹೊರತು ಯಾರು ನನ್ನ ಬಳಿಗೆ ಬರಲಿಕ್ಕೆ ಆಗುವುದಿಲ್ಲ. ನಿನ್ನ ಮಕ್ಕಳಿಗೆ ಅಧಿಕ ಸುಕ್ಷೇಮವಿರುವುದು, ನಿನ್ನ ಮಕ್ಕಳೆಲ್ಲರೂ ಯೆಹೋವನಿಂದ ತಂದೆಯಿಂದ ಶಿಕ್ಷಿತರಾಗುವರು, ತಂದೆಯಿಂದ ಕೇಳಿ ಕಲಿತವರೆಲ್ಲರೂ ನನ್ನ ಬಳಿಗೆ ಬರುವರು ಅಂತ ಯೇಸು ಸ್ವಾಮಿ ಹೇಳಿದ. ಪ್ರೇರೆ, ಇವತ್ತು ನಿಮ್ಮ ಪ್ರಾರ್ಥನೆ ಅನೇಕರು ದೇವರಿಂದ ಕೇಳಲಿಕ್ಕೆ ಸಹಾಯ ಮಾಡುತ್ತದೆ. ನಿಮ್ಮ ನೇಬರ್ಗಳು ದೇವರಿಂದ ಕೇಳಲಿಕ್ಕೆ ಸಹಾಯ ಮಾಡುತ್ತದೆ. ನಿಮ್ಮ ಅಥಾರಿಟಿಗಳವರು ದೇವರಿಂದ ಕೇಳುತ್ತಾರೆ, ಅವರು ದುಷ್ಟನಿಂದ ಕೇಳುವುದಿಲ್ಲ. ನಿಮ್ಮ ನೆರೆ ಮನೆಯವರು ದುಷ್ಟನಿಂದ ಕೇಳಿ ನಿಮಗೆ ವಿರುದ್ಧವಾಗಿ ನಿಲ್ಲುವುದಿಲ್ಲ, ಅವರು ದೇವರಿಂದ ಕೇಳುತ್ತಾರೆ. ಅದಕ್ಕೋಸ್ಕರ ಬೈಯುವವರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ ಅಂತ ಯೇಸು ಸ್ವಾಮಿ ಹೇಳಿದ. ಯಾಕೆ ಯಾಕೆ ಒಬ್ಬ ಬೈಯುತ್ತಾನೆ? ಅವನೊಬ್ಬ ಸೌಂಡ್ ಬಾಕ್ಸ್ ಆಗಿದ್ದಾನೆ, ರಾಂಗ್ ವಾಯ್ಸ್ ಕೇಳಿ ಮಾತಾಡುವಂಥದ್ದು. ನಿಮ್ಮ ಮುಂದೆ ಒಂದು ಮೈಕ್ ಇದೆ, ಸೌಂಡ್ ಬಾಕ್ಸ್ ಇದೆ. ನೀವು ಸೌಂಡ್ ಬಾಕ್ಸನ್ನು ನೋಡುವುದಿಲ್ಲ, ಅದರ ಹಿಂದೆ ಇದ್ದ ವ್ಯಕ್ತಿಯನ್ನು ನೀವು ರೆಕಗ್ನೈಸ್ ಮಾಡುತ್ತೀರಿ. ಓಕೆ, ವ್ಯಕ್ತಿಯನ್ನು ರೆಕಗ್ನೈಸ್ ಮಾಡುತ್ತೀರಿ. ಅದಕ್ಕೋಸ್ಕರ ಬೈಯುವವರಿಗೋಸ್ಕರ ಪ್ರಾರ್ಥನೆ ಮಾಡಿ. ನಿಮ್ಮ ಪ್ರಾರ್ಥನೆಯಿಂದ ಅವರು ದೇವರಿಂದ ಕೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನಿಮ್ಮ ಮಕ್ಕಳು ದೇವರಿಂದ ಕೇಳುತ್ತಾರೆ, ನಿಮ್ಮ ತಂದೆ ತಾಯಿಗಳು ದೇವರಿಂದ ಕೇಳುತ್ತಾರೆ, ನಿಮ್ಮ ರಿಲೇಟಿವ್ಸ್ಗಳು ದೇವರಿಂದ ಕೇಳುತ್ತಾರೆ. ಪ್ರಾರ್ಥನೆ ಮಾಡುವುದನ್ನು ಸ್ಟಾಪ್ ಮಾಡಬೇಡ್ರಿ, ಪ್ರಾರ್ಥನೆ ಮಾಡಿರಿ. ನಿಮ್ಮ ಮಕ್ಕಳು ಅವರು ಭಯದ ಸ್ವರವನ್ನು ಕೇಳುವುದಿಲ್ಲ, ಧೈರ್ಯದ ಸ್ವರವನ್ನು ಕೇಳುತ್ತಾರೆ, ಕಂಫರ್ಟ್ ಸ್ವರವನ್ನು ಕೇಳುತ್ತಾರೆ. ನೀನು ದೇವರಿಗೆ ಭಯಪಡುವುದರಿಂದ ನಿನಗೆ ಕೇವಲ ನಿರ್ಭಯ, ನಿನ್ನ ಮಕ್ಕಳಿಗೆ ಆಶ್ರಯ ಇದ್ದೇ ಇರುವುದಂತ ವಾಕ್ಯ ಹೇಳ್ತದೆ. ಧರ್ಮವೇ ನಿನಗೆ ಆಧಾರ, ನೀನು ಹಿಂಸೆಗೆ ದೂರವಾಗಿರುವಿ, ನಿನಗೆ ಹೆದರಿಕೆ ಇರುವುದಿಲ್ಲ, ನಾಶನವು ನಿನ್ನ ಹತ್ತಿರಕ್ಕೆ ಬರುವುದಿಲ್ಲ. Praise God. ಅಂದರೆ ಯಾವ ಕೇಡು, ಯಾವ ಸಮಸ್ಯೆ, ವ್ಯಾಧಿ, ಫೇಲಿಯರ್ ನಿಮ್ಮ ಹತ್ತಿರಕ್ಕೆ ಬರುವುದಿಲ್ಲ. ಪ್ರೇರೆ, ನಾವು ಸ್ಪೆಷಲಿ ಪ್ರಾರ್ಥನೆ ಮಾಡುವ, ಸ್ಪೆಷಲ್ ಮಕ್ಕಳಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವ. ಯಾರು ಎಕ್ಸಾಮ್ ಬರೀತಾ ಇದ್ದಾರೆ ಅವರಿಗೋಸ್ಕರ ಪ್ರಾರ್ಥನೆ ಮಾಡುವ. Thank you Lord, thank you Father. ತಂದೆ, ನೀನು ಒಳ್ಳೆಯವನು. ಎಲ್ಲ ಮಕ್ಕಳಿಗೋಸ್ಕರ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ನಿನ್ನ ಮಕ್ಕಳೆಲ್ಲರೂ ಯೆಹೋವನಿಂದ ಶಿಕ್ಷಿಸಲ್ಪಡುವರು ಅಂತ ವಾಕ್ಯ ಹೇಳ್ತದೆ. ಅವರಿಗೆ ಅಧಿಕ ಸುಕ್ಷೇಮವಿರುವುದು.
Thank you Lord. ಅವ್ರು ನಿನ್ನಿಂದ ಕೇಳಲಿ, ನಿನ್ನ ಸ್ವರವನ್ನು ಕೇಳಲಿ, ನಿನ್ನಿಂದ ಅವರು ಧೈರ್ಯ ಹೊಂದಲಿ, ನಿನ್ನಿಂದ ಅವರು ಬಲ ಹೊಂದಲಿ, ನಿನ್ನಿಂದ ಅವರು ಆರೋಗ್ಯದಲ್ಲಿ ನಡೆಯಲಿ, ನಿನ್ನಿಂದ ಅವರು ಜಯದಲ್ಲಿ ನಡೆಯಲಿ, ಸಮೃದ್ಧಿಯಲ್ಲಿ ನಡೆಯಲಿ, ಸಮಾಧಾನ ನಡೆಯಲಿ. ಎಲ್ಲ ತಪ್ಪಾದ ಸ್ವರಗಳು, ಭಯದ ಸ್ವರಗಳು ಯೇಸು ನಾಮದಲ್ಲಿ ಅವರ ಜೀವಿತವನ್ನು ಅವರು ತಿರಸ್ಕರಿಸ್ತಾ ಇದ್ದೇವೆ. I bless each and every one of God in Jesus name. Amen, amen. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು ಅವರಿಗೆ ಹೊಸ ದಿನ, ಹೊಸ ವರ್ಷವನ್ನು ಕೊಟ್ಟಿದ್ದಿ, ಅದಕ್ಕೋಸ್ಕರ ಸ್ತೋತ್ರ. ಇವರೆಲ್ಲರೂ ನಿನ್ನಿಂದ ಕೇಳಿ ಶಿಕ್ಷಿಸಲ್ಪಡಲಿ ಮತ್ತು ಬೆಳೆಯಲಿ, ಅನೇಕರಿಗೆ ಅವರು ಆಶೀರ್ವಾದವಾಗಲಿ. ನಿನ್ನ ಕೃಪೆ ಇವರ ಮೇಲೆ ಹೆಚ್ಚಲ್ಪಡಲಿ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ಅದೇ ರೀತಿ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ ಪ್ರತಿದಿನ. ಅದೇ ರೀತಿ ವೆಬ್ಸೈಟ್ ಇದೆ, word of victory dot in ಅಂತ, ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ನಿರಂತರವಾಗಿ ನೀವು ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ವೀಕ್ಷಿಸಿರಿ ಮತ್ತು ಇತರರಿಗೆ ಶೇರ್ ಮಾಡಿರಿ. You bless. Amen.